ಹಾಯ್, ಲೈಫಲ್ಲಿ ಯಾವಾಗಾದರೂ red flag or green flag ಅಂತ ಕನ್ಫ್ಯೂಷನ್ ಆದರೆ choose blue flag. Yes, blue flag certified beaches ಅಂದರೆ ನೀಲಿ ಧ್ವಜ ಪ್ರಮಾಣೀಕೃತ ತೀರ ಪ್ರದೇಶ. ಯಾವುದೋ ಒಂದು ಬೀಚನ್ನ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಹಾಗೂ ಅದೆಷ್ಟು ಸೇಫ್ ಆಗಿದೆ ಅನ್ನೋ ಕೆಲವು ಫ್ಯಾಕ್ಟರ್ಸ್ನ ಆಧಾರದ ಮೇಲೆ ಡೆನ್ಮಾರ್ಕ್ ಮೂಲದ ನಾನ್ ಪ್ರಾಫಿಟ್ ಫೌಂಡೇಶನ್ ಒಂದು ಈ ಸರ್ಟಿಫಿಕೇಟ್ನ ಕೊಡುತ್ತೆ. ನೋ ಪೇನ್ ನೋ ಗೇನ್ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಸೊ ಸ್ಪೇನಲ್ಲಿ ಪೇನ್ ಇರೋದ್ರಿಂದ ಅದು ವರ್ಲ್ಡ್ ಅಲ್ಲೇ highest number of blue flag certified beaches ನ ಗೇನ್ ಮಾಡಿದೆ. ಇನ್ನು ನಮ್ಮ ದೇಶದ ವಿಷಯಕ್ಕೆ ಬಂದ್ರೆ ಟೋಟಲ್ ಆಗಿ 18 ಬ್ಲೂ ಫ್ಲಾಗ್ ಸರ್ಟಿಫೈಡ್ ಬೀಚಸ್ ಇದಾವೆ. ಹಾ ಹಾ ವೇಟ್, ಗೋವಾ ಲಿಸ್ಟ್ ಅಲ್ಲಿ ಇಲ್ಲ. ಸೊ ನಾನು ರೀಸೆಂಟ್ ಆಗಿ ಆ್ಯಡ್ ಆಗಿರೋ ಐದು ಬೀಚ್ ಹೆಸರನ್ನ ಹೇಳ್ತೀನಿ. ನೆಕ್ಸ್ಟ್ ಟೈಮ್ ನೀವು ವಿಸಿಟ್ ಮಾಡ್ಬೋದು. ಈ ಐದು ಬೀಚಸ್ಸು ಮಹಾರಾಷ್ಟ್ರನಲ್ಲಿದ್ದಾವೆ. ಫಸ್ಟ್ ಒಂದು ಶ್ರೀವರ್ಧನ beach, second Parnaka, third one Nagaon beach, fourth Guhagar beach, fifth Ladghar beach. So red flag, green flag confusion ಬಿಟ್ಟಾಕಿ, bag pack ಮಾಡಿ, ಸೋಲೋ ಟ್ರಿಪ್ಗೆ ಹೋಗಿ ಖುಷಿ ಪಡಿ.